ನಮಸ್ಕಾರ. ದಸರಾ ಹತ್ರ ಬಂತು. ಇವತ್ತು ನವರಾತ್ರಿ ಮೊದಲನೇ ದಿನ. ನನ್ನ ಲೈಫ್ ಅವರು ಏನಾದರೂ ಒಂದ್ ಸ್ವಲ್ಪ ಚೇಂಜಸ್ ಆಗ್ಬೇಕಲ್ಲ, ಹಾಗೆ ಚೇಂಜಸ್ ಆಗ್ಬೇಕು ಅಂತ ನಾನು ನಂದು ಸಿಸ್ಟಮ್ನ ಮತ್ತೆ ನನ್ನ ಲ್ಯಾಪ್ಟಾಪ್ನ ಹೊಸ ತರ ಸೆಟಪ್ ಮಾಡೋಣ ಅಂತ ಇದ್ದೀನಿ. ಈ ಸೆಟಪ್ ಮಾಡಬೇಕಾದ್ರೆ ಏನೇನಾಯ್ತು ಅಂತೆಲ್ಲ ಹೇಳ್ತೀನಿ, ಈ ವಿಡಿಯೋ ನೋಡಿ. ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ದೇವರಿಗೆ ಕೈ ಮುಗಿತಾ, ದೇವರೇ ಇವತ್ತಿಂದ ಹೊಸದಾಗಿ ನಾವು ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಅದನ್ನ ಆರಾಮಾಗಿ ಸರಳವಾಗಿ ಮಾಡ್ಕೊಂಡು ಹೋಗೋ ತರ ಮಾಡಪ್ಪ ಅಂತ ಕೈ ಮುಗ್ದು ದೇವ್ರ ರೂಮಿಂದ ಬಂದೆ. ಏನಾದ್ರೂ ಒಳ್ಳೆ ಕೆಲಸ ಮಾಡೋಕ್ಕಿಂತ ಮುಂಚೆ ದೊಡ್ಡವ್ರು ಹೇಳಿದಾರೆ ಹೊಟ್ಟೆ ಪೂಜೆ ಮಾಡ್ಬೇಕು ಅಂತ. ಆದ್ರಿಂದ ಚಪಾತಿ ಮತ್ತೆ ಸೊಪ್ಪಿನ ಪಲ್ಯ ರೆಡಿ ಆಗಿತ್ತು. ಅದನ್ನ ತಿನ್ಕೊಂಡು ಕೆಲಸ ಮಾಡೋಣ ಅಂತ ಡಿಸೈಡ್ ಆಗಿ ತಿನ್ನೋಕ್ ಸ್ಟಾರ್ಟ್ ಮಾಡ್ದೆ. ನಾನ್ 3 ವರ್ಷ ಕಂಪ್ಯೂಟರ್ ಸೈನ್ಸ್ ಓದಿದ್ರು ನಮಗೆ ಕಂಪ್ಯೂಟರ್ ಸಾಫ್ಟ್ವೇರು, C++, Java, Python, ಅದು ಇದು ಮಣ್ಣು ಮಸಿ ಅಂತ ಹೇಳ್ಕೊಟ್ಟಿದ್ದಾರೆ ಬಿಟ್ಟು, ಅದನ್ ಬಿಟ್ಟು ನಮಗೆ ಕಂಪ್ಯೂಟರ್ ಹೆಂಗ್ ಕನೆಕ್ಟ್ ಮಾಡ್ಬೇಕು, ಕಂಪ್ಯೂಟರ್ ಅಲ್ಲಿ ಯಾವ್ದಾವ್ದು ವೈರ್ ಎಲ್ಲೆಲ್ಲ ಹಾಕ್ಬೇಕು, ಇನ್ಪುಟ್ ಎಲ್ಲಿ ಕೊಡ್ಬೇಕು, ಔಟ್ಪುಟ್ ಎಲ್ಲಿ ಕೊಡ್ಬೇಕು, ಇಲ್ಲಿ ಗಂಟ ಸ್ವಲ್ಪನೂ ಹೇಳ್ಕೊಟ್ಟಿಲ್ಲ. ಬಟ್ ಅದೆಲ್ಲ ಕಾಮನ್ ಸೆನ್ಸ್, ಅದೆಲ್ಲ ತಿಳ್ಕೊಬೇಕಾಗಿರೋದು ನಾವು. ಯಾಕಂದ್ರೆ ಎಲ್ಲದನ್ನು ಕಾಲೇಜಲ್ಲಿ ಹೇಳ್ಕೊಡಲ್ವೇ? ಕಾಲೇಜಲ್ಲೆಲ್ಲ ಹೇಳ್ಕೊಡೋದು ಬರೀ ಎಕ್ಸಾಮ್ ಬರೀರಿ, ಪಾಸ್ ಆಗಿ ಒಳ್ಳೆ ಮಾರ್ಕ್ಸ್ ತಗೊಳ್ಳಿ ಅಂತ ಬಿಟ್ರೆ, ಅದನ್ ಬಿಟ್ಟು ಜೀವನಕ್ಕೆ ಮುಂದೆ ಏನ್ ಬೇಕು ಅಂತ ಕಾಲೇಜ್ ಇಲ್ಲಿ ಗಂಟ ಹೇಳ್ಕೊಟ್ರು ಇಷ್ಟನೇ ಇಲ್ವೇ? ನನ್ ಕಂಪ್ಯೂಟರ್ ಪಾರ್ಟ್ಸ್ ಕನೆಕ್ಟ್ ಮಾಡೋದು ತುಂಬಾ ಕಷ್ಟ ಅನ್ಕೊಂಡಿದ್ದೆ. ಆದ್ರೆ ಇವತ್ ಗೊತ್ತಾಯ್ತು ಕನೆಕ್ಟ್ ಮಾಡೋಕ್ಕಿಂತ ತೆಗಿಯೋದು ತುಂಬಾ ಕಷ್ಟ ಅಂತ. ಯಾಕಂದ್ರೆ ಒಂದೊಂದು ಐಟಮ್ ಸ್ಕ್ರೂ ಎಲ್ಲ ಕೊಟ್ಟಿದ್ರು, ಅದನ್ನ ತಿರುಗಿಸಿ ತೆಗಿಯೋಷ್ಟ್ರೊಳಗೆ ತುಂಬಾ ಅರ್ಧ ಅಂದ್ರೆ ಆಲ್ಮೋಸ್ಟ್ ಅರ್ಧ ಗಂಟೆ ಆಗ್ಬಿಡ್ತು. ಎಲ್ಲ ಐಟಮ್ನು ಡಿಸರೇಂಜ್ ಮಾಡಿ ನೋಡಿದಾಗ ಅಬ್ಬಬ್ಬಾ ಅಂದ್ರೆ ಇನ್ ಕಮ್ಮಿ ಬಿಚ್ಚಿದಿನ ಅನ್ಸ್ಬಿಡ್ತು. ಆಮೇಲೆ ನೋಡ್ತಾ ಇದೀನಿ ಇದನ್ನ ಬಿಚ್ಚೋದಂಗೋ ಬಿಚ್ಬಿಟ್ಟೆ, ಹಾಕೋದ್ ಹೆಂಗೆ ಅಂತ ನೋಡ್ತಾ ಒಂದು ಆಲ್ಮೋಸ್ಟ್ ಒಂದು ದೊಡ್ಡ ಟೇಬಲ್ ಇಸ್ಕೊಂಡ್ ಬಂದ್ಬಿಟ್ಟು ಅದನ್ನ ನಿಲ್ಸಿ ಸೆಟಪ್ ಮಾಡ್ದೆ. ಅದಕ್ಕೆ ಎಲ್ಲ ಸೆಟಪ್ ಆಗಿತ್ತು. ಆದ್ರೆ ಈಗ ಕೆಳಗೆ ಹಲಿಗೆ ಕೊಟ್ಬಿಟ್ಟು ಅದ್ರೊಳಗೆ CPU ಇಡ್ಬೇಕು. ಯಾಕಂದ್ರೆ ಮೇಲೆ CPU ಇಟ್ರೆ ಏನೋ ಒಂಥರ ಅಸಹ್ಯ ಕಾಣುತ್ತೆ ಅಂತ ಹೇಳಿ ಅದನ್ನ ಕೆಳಗಿಡ್ಬೇಕಿತ್ತು. ಅದಕ್ಕೆ ನಮ್ಮ ಅಕ್ಕನ ಹೆಲ್ಪ್ ತಗೊಂಡೆ.
ನಾಯಿ ಬೆಕ್ಕುಗಳು ಗಟ್ಟಿ ಐತಲ್ಲ, ಪಕ್ಕ ತಾನೆ. ಇದ್ರ ಇಲ್ಲಿ ಎಂತ ಮಾಡೋದು ಗೊತ್ತಾ? ಒಂದು ಹಲ್ಗೆ ಐತಾ, ಹಲ್ಗೆ ಇಟ್ಬಿಟ್ಟು ಇದನ್ನ ಸಾಕಲ್ಲ,
ಹತ್ತಂಗಿಲ್ಲ. ಅಲ್ಲೇ ಅಲ್ಲೇ ಅಂತೆ.
ಸಾಕು
ಗಟ್ಟಿ ಐತೆ, ಗಟ್ಟಿ ಇಲ್ಲದೇನು
ಪಕ್ಕ.
ಹಲ್ಗೆ ಹೆಂಗೋ ಸಿಕ್ತು. ಆದ್ರೆ ಆ ಟೇಬಲ್ ಸ್ವಲ್ಪ ಮುದ್ ಮುದ್ದಾಗ್ ಕಾಣಕ್ಕೆ ಸ್ವಲ್ಪ ಅದಕ್ಕೂ ಸಿಂಗಾರ ಬೇಕಲ್ಲ. ಯಾಕಂದ್ರೆ ಯಾವ್ದೇ ವಸ್ತು ಸಿಂಗಾರ ಇಲ್ದೇ ಇದ್ರೆ ಸ್ವಲ್ಪನೂ ಚೆನ್ನಾಗ್ ಕಾಣಲ್ಲ. ಇವನ್ ನಾವು ಅಷ್ಟೇ ಡ್ರೆಸ್ ಇಲ್ದಲೆ ಏನು ನಾರ್ಮಲ್ ಹೆಂಗು ಸ್ವಲ್ಪನೂ ಚೆನ್ನಾಗ್ ಕಾಣಲ್ಲ. ಅದೇ ತರ ಇದು ಸ್ವಲ್ಪ ಟೇಬಲ್ಗೂ ಸಿಂಗಾರ ಬೇಕಲ್ಲ, ಹಾಗಂತ ಸಿಂಗಾರ ಮಾಡಕ್ ಶುರು ಮಾಡ್ದೆ. ಸಿಂಗಾರ ಮಾಡಾದ್ಮೇಲೆ ಮೊದಲನೇದಾಗಿ ನಾನು ಇಟ್ಟಿದ್ದು PC. ಯಾಕಂದ್ರೆ PC ಇಟ್ರೆ ನಮಗೆ ಲ್ಯಾಪ್ಟಾಪ್ ಎಷ್ಟು ಇಡ್ಬೋದು, ಅದ್ರ ಪಕ್ಕ ಏನೇನು ಐಟಮ್ ಇಡ್ಬೋದು ಅಂತ ಸ್ವಲ್ಪ ಅಂದಾಜ್ ಸಿಗುತ್ತೆ. ಅದಕ್ಕೆ ನಾನು ಫಸ್ಟ್ PC ಇಟ್ಟೆ.
ಇದು.
ಓ
ಆ ಟೇಬಲ್ ಒಂದು ಇರ್ಲಕ್ಕೆ ಆರಾಮ ಮಾಡ್ಕೊಳ್ಳಿ.
ಹಾಂ, ಹೋಗ ಕಡೆ ಸೈಡಿಗೆ ಹೋಗ. ಹಾಂ, ಪರವಾಗಿಲ್ಲ, ಕಾಲು ಗಟ್ಟಿ ಇದೆ ನಂದು.
ಬಿಡು ಅಂತ ಏನು.
ಕೋಲಾಟ ಆಡ್ತಿದ್ಯಾ? ಕೋಲಾಟ
ಬಾ, ತಗೊಂಡ್ ಬಾ ಬಾ.
ಬರ ಇಲ್ಲಿ. ವಿಡಿಯೋ ತೆಗಿತೀಯ ಕಣ ನನ್ನ, ಬಿಡಿಸಿ ಬಿಡಿಸಿ ಹೊಸ ಕಡೆ.
ಅಲ್ಲಿ ಒರ್ಸು. ಕಿಚ್ಕೊಡಪ್ಪ, ಕಿಚ್ಕೊಡು ಮನೆ, ಕಿಚ್ಕೊಡು ಕಿಚ್ಕೊಡು. ನೀಟಾಗಿ ಒರ್ಸು, ಒರ್ಸು ಸಾಕು.
ಹೆಂಗ್ ನುಗ್ತೀಯ ನೋಡ್ತೀನಿ.
ನಾನು ಸೆಟಪ್ ಮಾಡ್ಬೇಕಾದ್ರೆ ನಂಗೆ ಹೆಲ್ಪ್ ಮಾಡಕ್ಕೆ ನನ್ನ ತಮ್ಮ ಪ್ರೀತು ಬಂದ. ಅವನಿಗಂತೂ ನಾನು ಸೆಟಪ್ ಮಾಡೋದು ಒಂದ್ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಯಾಕಂದ್ರೆ ಅವನಿಗೆ ಆಲ್ಮೋಸ್ಟ್ ಹೆಂಗೆಂಗಿರುತ್ತೆ ಹೆಂಗೆಂಗೆ ಇರಬೇಕು, ಯಾವ್ದು ಹೊಸ್ದಾಗಿ ಚೇಂಜ್ ಆದ್ರೆ ಇಷ್ಟನೇ ಆಗಲ್ಲ. ಮತ್ತೆ ಬೆಳಗ್ಗೆ ಬೆಳಗ್ಗೆನೆ ಹೇಳ್ಬಿಟ್ಟಿದ್ದ, ನಿನ್ ಕೈಲಿ ವ್ಲಾಗ್ ಎಲ್ಲ ಮಾಡಕ್ಕಾಗಲ್ಲ, ಒಂದ್ 5 ವಿಡಿಯೋ ಮಾಡ್ತೀಯ, 5 ವಿಡಿಯೋ ಆದ್ಮೇಲೆ ಬಿಟ್ಬಿಡ್ತೀಯ ಅಂತ ಹೇಳೋನೆ. ನೋಡೋಣ.
ಅಲ್ಲಿ ವರ್ಕ್ ಮಾಡ ನಮ್ ಗಾಯ್ಸ್. ಯಾರಾದರೂ ಐಫೋನ್ ಯಾರಾದ್ರು ಐಫೋನ್ ಕವರ್ ಬೇಕಾದರೆ ತಗೊಳ್ಳಿ. 1 2 3 4 5 6 7 8 9, ಅವ್ನ ಕವರಲ್ಲಿರೋದ್ರಿಂದ 10. Contact Preetham for iPhone covers. 100 ರೂಪಾಯಿ 2, ಚೀಪ್ ಆಫರ್, 100 ರೂಪಾಯಿ 2.
ಅದ್ರಾಗ ಒಂದು ಯಾವುದು?
ಯಾವುದು
ಅದೆಲ್ಲ ನಾನು ಹಾಕಂತೀನಿ. ಆಯ್ತು, ಇದೆ ಇದಲ್ಲ.
ಈ ಕಲರ್ಲೆಸ್ಸು ಯಾವುದೋ 1000 ರೂಪಾಯಿ ಇದೆ ಅಂದರೆ 1000 ರೂಪಾಯಿ ಹಂಗಂದ್ರೆ 200 ರೂಪಾಯಿಗೆ.
ತಡಿ, ಅದು ಯಾವುದೋ ಐತಿ.
ಯಾರಿಗೆ ಬೇಕು ನೋಡಿ, ಚೆನ್ನಾಗಿ ತೊಳೆದ್ಬಿಟ್ಟು ಪಾಲಿಷ್ ಮಾಡಿ ಕೊಡ್ತೀವಿ, ತಗೊಬಿಡಿ.
ಟೈಟ್ ಪ್ರತಿಭೆ.
9 ಕವರು, 1.5 ವರ್ಷದಲ್ಲಿ 9 ಕವರ್ ತಗೊಂಡಿದ್ದಾನೆ.
ಅಯ್ಯ, 2 ವರ್ಷ ಆಗೈತೆ ಫೋನ್ ತಗೊಂಡು.
ಹಾಂ, 2 ವರ್ಷ, 2 ವರ್ಷದಲ್ಲಿ 9.
ಸಾಕು, ಎರಡು ಎರಡು.
ನಾನು 1 ವರ್ಷದಲ್ಲಿ ಒಂದೇ ಕವರ್.
1-1.5 ಗಂಟೆ ಕಷ್ಟಪಟ್ಟು ಸ್ಟಾರ್ಟ್ ಮಾಡಿದ್ದ ಈ ಸೆಟಪ್ ಈಗ ಹೆಂಗಿದೆ ಅಂತ ನೋಡೋಣ. ನೋಡಿ, Simple, no budget, zero. I think ನಾವು 1 ರೂಪಾಯಿನೂ ಖರ್ಚು ಮಾಡಿಲ್ಲ. ಸ್ವಲ್ಪ ಹಾರ್ಡ್ ವರ್ಕ್ ಮಾಡೋದು, ಯಾಕಂದ್ರೆ ಕಡಿಯೋದು ಗಿಡಿಯೋದು ಸ್ವಲ್ಪ ಅದು ಇದು ಇತ್ತ, ಅದಕ್ಕೆ ಇಷ್ಟ ಆಯ್ತು.
CPUನ ಎಲ್ಲಿಟ್ಟಿದ್ದೀವಿ? ಕೆಳಗೆ ಇಟ್ಟಿದ್ದೀವಿ, ಯಾಕಂದರೆ ಮೇಲೆ ಸ್ವಲ್ಪ ಕಂಪ್ಯಾಟಿಬಿಲಿಟಿ ಇರಲ್ಲ, ಅದಕ್ಕೆ ಮೇಲಿಂದ ಕೆಳಗೆ ಇಟ್ಟಿದ್ದೀವಿ.
ಮತ್ತು ಇದು ಫಸ್ಟೇ ಇತ್ತು ಮಾನಿಟ್ರು. ಮಾನಿಟ್ರಲ್ಲಿ ಇಟ್ಬಿಟ್ಟು ನಂದು ಕೀಬೋರ್ಡು, ಮೌಸು, PC ಕೊಟ್ಬಿಟ್ಟು ಅವನದು ಕೀಬೋರ್ಡು ಮತ್ತು ಅವನ ಮೌಸು, ಲೈಟ್ನಿಂಗು, RGB ಅದೆಲ್ಲ ಇಲ್ಲಿ ಕೊಟ್ಕೊಂಡಿದ್ದೀನಿ. ಮತ್ತು ಗೋಡೆಗೆ ನೋಡಿ ನಮ್ಮ ಅಕ್ಕ ಇದನ್ನು ಏನು ಲಕ್ಷ್ಮಿ ಕುಬೇರನ್ ಅನ್ಸ್ಬಿಟ್ಟವ್ರೆ, ಮಕ್ಕಳ ಹತ್ರ ಲಕ್ಷ್ಮಿ ಇರಬೇಕು ಅಂತ. ನಾನು ಆ್ಯನಿಮದು ಯಾವುದೋ ಅದು ಇದು ಅನ್ಸ್ಕೊಳ್ಳೋಣ ಅಂತಿದ್ದೆ, ಅಷ್ಟು ಬೇಗ ಸ್ಟಿಕ್ ಮಾಡಾಗಿದೆ. ನೋಡೋಣ ಮುಂದಕ್ಕೆ ಚೇಂಜ್ ಆಗುತ್ತೆ. ಮತ್ತು ನಮ್ಮ PCಲಿ ಆ್ಯಸ್ ಯೂಶ್ವಲ್ ನಮ್ಮ ಬಾಸ್ ಹಿಟಾಚಿ ಅವ್ರನ್ನ ವಾಲ್ಪೇಪರಾಗಿ ಇಟ್ಟಿದ್ದೀನಿ. ಇವನು ಯಾರಪ್ಪ ಐಫಿಲ್ ಟವಲ್ನ ಇಟ್ಟಿದ್ದಾರೆ. ಸದ್ಯಕ್ಕೆ ಚೇಂಜ್ ಮಾಡೋಕ್ಕಾಗ್ತಾ ಇಲ್ಲ. ಚೇಂಜ್ ಮಾಡೋಕ್ಕಾದ್ರೆ ನಾನು ಪಕ್ಕ ಹಿಟಾಚಿನೇ ಇಡ್ತೀನಿ. ಅವ್ನ ಪಕ್ಕ ಬಂದು ಬೈತಾನೆ ನಂಗೆ ಗೊತ್ತು. ಬಟ್ ಆದರೂ ಏನೋ ಒಂಥರ ಹಿಟಾಚಿ ಕ್ರೇಜೇ ಬೇರೆ, ಏನಂತೀರ?
ಫೈನಲಿ ಸೆಟಪ್ ರೆಡಿ ಆಗಿದೆ. ವಿಡಿಯೋ ಮಾಡೋದೊಂದು ಬಾಕಿ ಅಷ್ಟೇ. ಡೈಲಿ ನಾವು ಇಲ್ಲಿಂದ ವಿಡಿಯೋ ಬರ್ತವೆ. Stay tuned.